ಈಗಾಗಲೇ ಎ ಒನ್ ಆರೋಪಿಯಾದಂತಹ ಪವಿತ್ರ ಗೌಡ ಅವರು ಈಗಾಗಲೇ ಅವರನ್ನ ಕೂಡ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದಾರೆ. ನಟ ದರ್ಶನ್ ಗೆಳತಿ ಪವಿತ್ರಾಳನ್ನ ಈಗಾಗಲೇ ಅಲ್ಲಿರುವಂತಹ ಪೊಲೀಸರು ಕೂಡ ಕರ್ಕೊಂಡು ಬಂದಿದ್ದಾರೆ. ರಾತ್ರಿ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿದ್ರು, ಮಡಿವಾಳದ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿದ್ರು ಪವಿತ್ರ ಗೌಡ ಅವರು. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಪವಿತ್ರಾಳನ್ನ ಕರೆದುಕೊಂಡು ಬಂದಿದ್ದಾರೆ ಈಗಾಗಲೇ ಪೊಲೀಸರು. ಪವಿತ್ರ ಗೌಡಗೆ ಬಟ್ಟೆ ತಂದು ಕೊಟ್ಟಿದ್ದಾರೆ ಮನೆಯವರು. ಒಂದು ಬ್ಯಾಗ್ನ ತುಂಬಾ ಬಟ್ಟೆ ತಂದು ಕೊಟ್ಟಿದ್ದಂತಹ ಯುವತಿ ಈಗಾಗಲೇ ಪೊಲೀಸ್ ಠಾಣೆಗೆ ಬಟ್ಟೆಯನ್ನ ಅಲ್ಲಿರುವಂತಹ ಅವ್ರ ಮನೆಯವರು ಕೂಡ ನೀಡಿ ಹೋಗಿರುವಂತದ್ದು ಈಗಾಗಲೇ ಮಾಹಿತಿ ಕೂಡ ಸಿಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ದರ್ಶನ್ ಗೆಳತಿ ಪವಿತ್ರ ಅವರ ವಿಚಾರಣೆ ಕೂಡ ಆರಂಭವಾಗಬಹುದು. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ವಿಚಾರಣೆ ಮಾಡ್ತಾರೆ ಇವತ್ತು ಪೊಲೀಸರು. ಆರು ದಿನ ಪವಿತ್ರಾಳನ್ನ ಪೊಲೀಸ್ ಕಸ್ಟಡಿಗೆ ಈಗಾಗಲೇ ಕೋರ್ಟ್ ಕೂಡ ನೀಡಿದೆ. ಹಾಗಾಗಿ ಈಗಾಗಲೇ ಅವರು ಕೂಡ ಸಾಂತ್ವನ ಕೇಂದ್ರದಲ್ಲಿದ್ದಾರೆ. ಒಂದು ಕಡೆ ಪವಿತ್ರ ಗೌಡ ಅವರು ಈಗಾಗಲೇ ಅವರು ಪೊಲೀಸರು ಕೂಡ ಕರ್ಕೊಂಡು ಬಂದಿದ್ದಾರೆ. ಯಾವುದೇ ಕ್ಷಣದಲ್ಲಿ ಕೂಡ ಅವರ ವಿಚಾರಣೆ ಕೂಡ ಆರಂಭವಾಗಬಹುದು. ಮತ್ತು ಹಾಗಾಗಿ ಈಗಾಗಲೇ ಅವರು ಪೊಲೀಸ್ ಸಾಂತ್ವನ ಕೇಂದ್ರದಲ್ಲಿ ಇರೋದ್ರಿಂದ ಅಲ್ಲಿ ಅವ್ರ ಮನೆಯವರು ಕೂಡ ಒಂದು ಬ್ಯಾಗ್ನ ತುಂಬಾ ಬಟ್ಟೆಯನ್ನ ಕೂಡ ತಂದು ಕೊಟ್ಟಿದ್ದಾರೆ.